ಎಲ್ಲ ಗುಣ ಆಗಿದೆ ಅಂತ ಕೇಳಿಸ್ಕೊಳ್ಳಿ ಅಪ್ಪ ಅಮ್ಮ. ಓಕೆ, ಅಪ್ಪಗೆ ಬಂದ್ಬಿಟ್ಟು ಡಾಕ್ಟರೇ ಏನ್ ಮಾಡಿದ್ದಾರೆ, ಸೆರಾ ಕೇರ್ ಥೆರಪಿನ ಪರಿಚಯ ಮಾಡಿದ್ದಾರೆ ಅಪ್ಪ ಅಮ್ಮ. ಹಾಗಾದ್ರೆ ಈ ಡಾಕ್ಟರ್ ಏನ್ ಮಾಡಿರ್ತಾರೆ, ಈ ಒಂದು ಥೆರಪಿನ ಯೂಸ್ ಮಾಡಿರ್ತಾರೆ. ಅವ್ರಿಗೆ ತುಂಬಾ ಚೆನ್ನಾಗಿ ಏನಾಗಿದೆ, ಬೆನಿಫಿಟ್ ಸಿಕ್ಕಿದೆ. ಆ ರೀಸನಿಗೋಸ್ಕರನೇ ಅಪ್ಪಗೆ ಏನ್ ಮಾಡಿದ್ದಾರೆ, ಡಾಕ್ಟರೇ ಸೆರಾ ಕೇರ್ ಥೆರಪಿ ಪರಿಚಯ ಮಾಡಿಸಿದ್ದಾರೆ ಅಪ್ಪ ಅಮ್ಮ. ಓಕೆ, ನನ್ನ ಹತ್ರ ಕೇಳೋಗ್ಲಿಂತ ಅಪ್ಪನ ಹತ್ರನೇ ಏನ್ ಮಾಡೋಣ, ಕೇಳೋಣ. ಓಕೆ ಅಪ್ಪ ನಮಸ್ತೆ, ನಿಮ್ಮ ಹೆಸರು, ಎಲ್ಲಿಂದ ಬರ್ತಾ ಇದ್ದೀರಪ್ಪ?
ಎಲ್ಲರಿಗೂ ನಮಸ್ಕಾರ. ವಿಜಯ್ ಕುಮಾರ್, ಕಂಚಿಕೇರಿ, ಕಂಚಿಕೇರಿಯಿಂದ.
ಓಕೆ, ಸೆರಾ ಕೇರಿಗೆ ಬಂದು ಎಷ್ಟು ದಿನ ಆಯ್ತು ಅಪ್ಪ?
ಇದು ಅಲ್ಲಿ ಹತ್ತು ಹನ್ನೆರಡು ದಿವಸ ಆಯಿತು.
ಹನ್ನೆರಡು ದಿವಸ. ಓಕೆ, ನಿಮಗೆ ಏನ್ ತೊಂದ್ರೆ ಇತ್ತು ಅಪ್ಪ?
ಹನ್ನೆರಡು ದಿವಸ ಇದು ಗ್ಯಾಸ್ ಟ್ರಬಲ್ಲು, ಕೈ ಕಾಲು ನೋವು, ಆದರೂ ಕಮ್ಮಿ ಅನ್ನಿಸ್ತೈತೆ.
ಗ್ಯಾಸ್ಟ್ರಿಕ್ಕು, ಕೈಕಾಲು ನೋವು, ಮತ್ತೆ ಏನ್ ತೊಂದ್ರೆ ಇದೆ ಅಪ್ಪ?
ಕೈ ಕಾಲು ನೋವು, ಇದು ಕಾಲು ಮುರಿ ಅದಾವಮ್ಮ, ಅವೆಲ್ಲ ತೊಂದರೆ ಅದಾವೆ, ಆದರೂ ಉತ್ತಮ ಅನ್ನಿಸ್ತೈತೆ, ಉತ್ತಮ ಅನ್ನಿಸ್ತೈತೆ.
ಹಾ, ಉತ್ತಮ ಅನಿಸ್ತಾ ಇದೆ. ಓಕೆ ಅಪ್ಪ, ನಿಮಗೆ ಸೆರಾ ಕೇರ್ ಯಾರು ಪರಿಚಯ ಮಾಡಿದ್ದು?
ಪರಿಚಯ ನಮ್ಮ ಮೊದಲು ನಮ್ಮ ತಮ್ಮರೇ ಪರಿಚಯ ಮಾಡಿದ್ರು.
ಹಾ
ನಾವು ಐದು ಜನ ಅಣ್ಣ ತಮ್ಮರು. ನಮ್ಮ ಅಣ್ಣರು ರಾಯಚೂರಿನಲ್ಲಿ ಇಬ್ಬರು ಡಾಕ್ಟ್ರು ಅವರು.
ಹಾ ಹಾ
ಅವರು ನಮ್ಮ ತಮ್ಮ ಡಾಕ್ಟ್ರು ಇಂಥ ಒಂದು ಇದನ್ನು ತಗೊಂಡಾರ.
ಹಾ ಹಾ
ತಮ್ಮ ಹಣ ಇದ್ರ ಮೇಲೆ ಮಲಿಕ ನಿನಗೆ ಚ ಆರಾಮಾಕತ್ತೆ ಅಂತ ಹೇಳಿದರು.
ಹಾ
ಆರಾಮಾಕತ್ತೆ ಅಂತ ಹೇಳಿ ಮಲಿಕಂದ್ರೆ ಭಾರಿ ಕಾವಾತು.
ಹಾ
ಅದು ಅಷ್ಟು ನಾನು ಉಳ್ಕೊಂಡಿಲ್ಲ ಅಲ್ಲಿ.
ಹಾ ಹಾ
ಒಂದು ಎಂಟತ್ತು ದಿನ ಇರಪ್ಪ, ನಿನಗೆ ಇದಾಕತಿ ಅಂತ ಹೇಳಿದರು.
ಹ್ಮ್
ಆಮೇಲೆ ಬಂದೆ, ಇದು ಮಾಡಿದೆ. ನಮ್ಮ ನಮ್ಮ ಆರೇಶಿ ಇವರು ನಮ್ಮ ಮೂರು ಆರೇಶಿ ಅವ್ರು ಬಂದು ಕರೆದ್ರು, ಹೋಗೋಣ ಹೋಗೋಣ ಅಂತ.
ಹಾ
ನಾನು ಬದುಕಿನ ತೊಂದರೆಯಿಂದ ಬರಲಿಲ್ಲ ವಾರ ಒಂದು ಎಂಟತ್ತು ದಿವಸ. ಆಮೇಲೆ ಬಂದೆ. ಬಂದಿದ್ದೆ, ನನಗೆ ಅಷ್ಟು ಉತ್ತಮ ಆಗಿದೆ. ಅಲ್ಲಿ ನಮ್ಮ ಡಾಕ್ಟ್ರು ನಮ್ಮ ತಮ್ಮ ಇದನ್ನು ಅವ್ರ ಅವ್ರಿಗೆ ಸಕ್ಕರೆ ಕಾಯಿಲೆ ಐತೆ, ಫುಲ್ ಸಕ್ಕರೆ ಕಾಯಿಲೆ.
ಹಾ ಶುಗರ್ ಇದೆ.
ಈಗ ಹದಿನೈದು ವರ್ಷದಿಂದಲೂ ಸಕ್ಕರೆ ಕಾಯಿಲೆ ಫುಲ್ ಐತೆ. ಆ ಸಕ್ಕರೆ ಕಾಯಿಲೆ ಇದನ್ನು ಹಾಕ್ಕೊಂಡು ಹಿಂದೆ ಭಾಳ ಇದೈತಿ. ಇದನ್ನು ಹಾಕ್ಕೊಂಡು ದಿವ್ಸ ಎರಡೆರಡು ಹೋಳ್ಗೆ ಊಟ ಮಾಡ್ತಾರೆ ಅವ್ರು. ಏನಾಗೋದಿಲ್ಲ ಅಣ್ಣ, ಊಟ ಮಾಡಿರಿ, ಸಕ್ಕರೆ ಕಾಯಿಲೆ ಬಂದರೆ ಏನಾಗೋದಿಲ್ಲ, ಇದನ್ನ ಥೆರಪಿ ಮಾಡಿ ಊಟ ಮಾಡ್ಬೋದಂತ ಇದನ್ನು ಹೇಳ್ತಾರೆ ಅವರು.
ಓಕೆ, ಡಾಕ್ಟರ್ ಏನ್ ಮಾಡಿದ್ದಾರೆ, ಅಪ್ಪನಿಗೆ ಸಜೆಷನ್ ಕೊಟ್ಟಿದ್ದೆ. ಏನಕ್ಕೋಸ್ಕರ ಅಂದ್ರೆ ಅವರಿಗೂ ಶುಗರ್ ಇತ್ತು, ಈ ಥೆರಪಿ ತಗೊಳ್ಳುವಾಗ ಏನಾಗಿದೆ ಅವ್ರಿಗೆ ಚೆನ್ನಾಗ್ ಅನ್ಸಿದೆ ಅಪ್ಪಮ್ಮ. ಅಪ್ಪಗೆ ಏನ್ ಮಾಡಿದ್ದಾರೆ, ನೀವು ಈ ಥೆರಪಿ ತಗೊಳ್ಳಿ, ನಿಮಗೂ ಏನಾಗುತ್ತೆ ಗುಣ ಅನ್ನೋದು ಆಗುತ್ತೆ ಅಂತ ಹೇಳಿ. ಇವಾಗ ನೋಡಿ, ಡಾಕ್ಟರ್ ಮನೇಲೆ ಏನಿದೆ ಈ ಒಂದು ಪ್ರಾಡಕ್ಟ್ ಇದೆ, ಅವರಿಗೆ ಗೊತ್ತಿದೆ ನಾವು ಮೆಡಿಸಿನ್ ತಗೊಳ್ಳುವಾಗ ಏನಾಗುತ್ತೆ, ನಮಗೆ ಸೈಡ್ ಎಫೆಕ್ಟ್ ಆಗ್ತಾ ಹೋಗುತ್ತೆ. ಈ ನ್ಯಾಚುರಲ್ ಥೆರಪಿ ತಗೊಳ್ಳುವಾಗ ನಮಗೇನು ಸೈಡ್ ಎಫೆಕ್ಟ್ ಆಗಲ್ಲ, ನಮ್ಮಲ್ಲಿರೋ ಇರುವಂತಹ ತೊಂದರೆ ಎಲ್ಲ ಏನಾಗುತ್ತೆ ಗುಣ ಆಗ್ತಾ ಹೋಗುತ್ತೆ ಅಂತ ಹೇಳಿ ಏನ್ ಮಾಡಿದ್ದಾರೆ ಡಾಕ್ಟರೇ ಅಪ್ಪನಿಗೆ ಈ ಸೆರಾ ಕೇರ್ನ ಪರಿಚಯ ಮಾಡಿಸಿದ್ದಾರೆ ಅಪ್ಪಮ್ಮ.
ಆಗೋದಿಲ್ಲ ಅಂತ ಹೇಳಿದರು. ಇನ್ನು ಸರಾಕರಿ ಮೊನ್ನೆ ಅವರು ಫೋನ್ ಮಾಡಿದ್ದಾರೆ, ಅವ್ರು ನನಗೆ ಹೇಳಿದ್ದಾರೆ ಅವರು.
ಹಾ ಓಕೆ ಅಪ್ಪ, ಇವಾಗ ಎಷ್ಟು ಪರ್ಸೆಂಟ್ ನಿಮಗೆ ರಿಸಲ್ಟ್ ಬಂದಿದೆ?
ಬಂದೈತಮ್ಮ, ಸ್ವಲ್ಪ ಕಾಲು ನೋವು ಅದಾವ, ಆದರೂ ಉತ್ತಮ ಉತ್ತಮ ಅನಿಸುತ್ತೆ.
ಎಷ್ಟು ಪರ್ಸೆಂಟ್ ಉತ್ತಮ ಅನ್ಸಿದೆ? ಓಕೆ ಅಪ್ಪ, ನೀವು ಸೆರಾ ಕೇರ್ ಬಗ್ಗೆ ಅಪ್ಪ ಅಮ್ಮಂದಿರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಎಲ್ಲರೂ ಬರ್ರಿ, ಇದರಿಂದ ಒಳ್ಳೇದಾಗ್ತದೆ, ಒಳ್ಳೇದಾಗ್ತದೆ.
ಒಳ್ಳೇದಾಗುತ್ತೆ. Okay, thank you.